ಮಾನಸಿಕ ಒತ್ತಡ ಒಳಗಿದ್ದೆ ಸರ್. ಟ್ರೀಟ್ಮೆಂಟು ನಡೆದಿತ್ತು ಸರ್. ಒಂದು ಒಂದು ಐದು ತಿಂಗ್ ಐದು ತಿಂಗಳಾಯ್ತು ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಇದಕ್ಕಿಂತ ಮೊದಲು ಒಂದು ಸಲ ಅಟೆಂಪ್ಟು ಮಾಡ್ಕೊಂಡಿದ್ದೆ ಸರ್.
ಹ್ಞೂ
ಒಂದು ಹಾಸ್ಪಿಟ್ಲ್ ಅವಾಗ ಅಡ್ಮಿಟ್ ಮಾಡಿದ್ದೆವು. ಅವಾಗ ಸರ್ ವೇನ್ಸ್ ಕಟ್ ಮಾಡ್ಕೊಂಡಿದ್ದೆ sir, left hand veins cut ಮಾಡ್ಕೊಂಡಿದ್ದೆ.
ಏನು ಏನು ಅಟೆಂಪ್ಟ್ ಮಾಡ್ಕೊಂಡು? ಹ್ಞೂ
ಸ್ವಲ್ಪ ಅವನು ಮಾನಸಿಕದಿಂದ ಸ್ವಲ್ಪ ಇದು ಆಗಿದ್ದೆ, ಕುಗ್ಗಿದ್ದೆ ಸರ್. ಅಂತ ಮತ್ತು ಮಾನಸಿಕ ತಜ್ಞರಿಗೆ ಅವ್ರಿಗೂ ಡಾಕ್ಟ್ರಿಗೆ ನಾವು ತೋರಿಸ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಬೆಳಿಗ್ಗೆ ಸೊ ಫೈರಿಂಗ್ ಮಾಡ್ಕೊಂಡು
ಹ್ಞೂ
ನಾ ಯಾವ ಯಾವ ಕಾರಣಕ್ಕೆ ಮಾನಸಿಕವಾಗಿ ಯಾವ ಕಾರಣ ಹಿಂಗಾಗಿ ಸ್ಟಡಿ ಅದು?
ಇಲ್ಲ ಸರ್, ಸ್ಟಡಿದಂಥದ್ದು ಯಾವುದೂ ಏನೋ ಅವ್ನಿಗೇನು ಸಮಸ್ಯೆ ಇದ್ದಿದ್ದಿಲ್ಲ ರೀ.
ಹ್ಞೂ
ಆ್ಯಕ್ಚುಲಿ ಅವನು ಒಬ್ಬ ವೈಸ್ ಸ್ಟೂಡೆಂಟ್. ಅವನು ಅವ್ನಿಗೇನು ಒಂದು ಸಲ ಒಂದೇ ಒಂದು ಸಲ ರೀಡಿಂಗ್ ಮಾಡಿಬಿಟ್ರೆ ಅಂದ್ರೆ ಯಾವ ಎಷ್ಟಾದ್ರೂ ಒಟ್ಟು ನೆನಪು ಆಗ್ತಿದ್ದಿಲ್ಲ.
ಹ್ಞೂ ಅಂದ್ರೆ ಯಾವುದೇ ರೀಸನ್ ಇಲ್ದೇ ತನ್ನಿಂದ ತಾನೇ ಮಾನಸಿಕ ಹಾಕಿದ.
ಬಟ್ ಮಾ ಮಾನಸಿಕ ಸರ್. ಮತ್ತು ಐದಾರು ತಿಂಗಳಿಂದ ಮನೆಯಿಂದ ಒಟ್ಟು ಹೊರಗೂ ಬಂದಿದ್ದಿಲ್ಲ ಸರ್.
ಹ್ಞೂ
ನಾನೇ ಎಲ್ಲಿ ಹೋಗ್ಬೇಕಾಗಿತ್ತು ಬರ್ಬೇಕಾಗ್ತಿತ್ತು, ನಾನೇ ಕರ್ಕೊಂಡು ಹೋಗ್ತಿದ್ದೆ. ಅವ್ನು ಮನ್ಯಾಗ ಕೂತು ಏನು ಮಾಡ್ತೆ ಅಂತ ಹೇಳಿ ಕಿಶಿಂದ ನಾನೇ ಕರ್ಕೊಂಡು ಹೋಗೋದು ಬರೋದು ಮಾಡ್ತಿದ್ದೆ
ಹ್ಞೂ ಈ ವೆಪನ್ ಹೆಂಗೆ ಸಿಕ್ತು ಇವಂಗೆ?
ಸರ್. ಅದು ರಾತ್ರಿನೇ ತೊಗೊಂಡು ಇಟ್ಕೊಂಡ ನಮ್ಗೆ ಗೊತ್ತಾಗಿಲ್ಲ ಸರ್ ಅದು.
ಹ್ಞೂ
ಸೊ ನಾ ಆ್ಯಸ್ it is ನಾನು ಸೇಫ್ ಸೇಫರ್ಸ್ ಅಂತ ಹೇಳ್ಕೊಂಡು ಹೈಡ್ ಮಾಡಿ ಇಡ್ತಿದ್ದೆ ಸರ್ ಅದನ್ನು.
ಹ್ಞೂ
ಅದು ರಾತ್ರಿಯಿಂದ ನಶ್ಕಿನಾಗ ಆರು ಗಂಟೆಗೆ ಒಂದು ಸಲ ಎದ್ದು ಕೂತಿದ್ದೆ ಸರ್ ಮೊಬೈಲ್. ಅದಕ್ಕೆ ಐದು ಗಂಟೆಗೂ ಎದ್ದಿದ್ದೆ.
ಹ್ಞೂ
ಎದ್ದು ಯಾಕೆ ಎದ್ದಿಪ್ಪ ಅಂತ ಕೇಳಿದೆ, ಇಲ್ಲ ನನಗೆ ಸ್ವಲ್ಪ ಹೊಟ್ಟೆ ಹಸಿವಾಗ್ಲಕತ್ತದ ಅಂತಂದ.
ಹ್ಞೂ
ಆಮೇಲೆ ನೀರು ಕುಡಿದು ಮಕ್ಕೋತ ಮಕ್ಕು ಮತ್ತು ಆರು ಗಂಟೆಗೆ ನನಗೆ ಮತ್ತೆ ಎಚ್ಚರ ಸರ್ ಅವಾಜ್ ಮಾಡೋದ್ರಿಂದ.
ಹ್ಞೂ
ಅವಾಗ ಮೊಬೈಲ್ ನೋಡ್ಕೊತ ಕೂತಿದ್ದಾರೆ.
ಹ್ಞೂ
ಸೊ ಅವಾಗ ಅದನ್ನು ವೆಪನ್ ತೊಗೊಂಡು ಇಟ್ಕೊಳ ಅಂತ ನನಗೆ ಅನ್ನಿಸ್ಲಾಕತ್ತದ ಸರ್ ಅದು.
ಹ್ಞೂ
ವೆಪನ್ ಅದೇನು ಲೈಸೆನ್ಸ್ಡ್ ಐತೆ ಅಂತ own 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 weapon ಅದು ಎಲ್ಲಿಂದ ಸಿಕ್ತ ಅನ್ನೋ ಕ್ವಶನ್ ಇಲ್ಲ.
ಇಲ್ಲ, ಆಯ್ತು, ಅದು ಹೇಳ ಹೇಳ್ಯಾರ. ಹಾಂ, ನಿಮ್ಮ ಸೌಂಡ್ ಕೇಳ್ತೀವಿ ಒಳಗೆ.
ಹ್ಞೂ ಸರ್, ನಾನು ನಾಷ್ಟ ಮಾಡ್ಲತ್ತಿದ್ದೆ ಕಿಚನ್ ಒಳಗೆ.
ಹ್ಞೂ
ಸೊ ನಮ್ಮ ಬೆಡ್ರೂಮ್ದಾಗ ಬೆಡ್ರೂಮ್ದಾಗ ಅವ್ನು ಹೋಗ್ಯಾನ ಸರ್. ಯಾವಾಗ ನಮ್ಗೆ ಗೊತ್ತಾಗಿಲ್ಲ.
ಹ್ಞೂ
ಓ ಮಿಸ್ಸಸ್ ಸೊ ಕ್ಲಾಸ್ ಕ್ಲಾಸ್ ನಡ್ಸ್ಕೊತಿದ್ರು ಸರ್, ಅಬ್ಯಾಕಸ್ ಕ್ಲಾಸ್ ನಡೆಸ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವ್ರ ಸ್ಟೂಡೆಂಟ್ಸ್ ಬಂದಿದ್ದರು. ಸೊ ಆ ಟೈಮ್ದಾಗ ಅವ್ರು ಹೊರಗದಾಳ, ನಾನು ಒಳಗೆ ಹೊಟ್ಟೆ ನಾನು ನಾಷ್ಟ ಮಾಡ್ಕೊತ ನಾ ಕೂತಿದ್ದೆ.
ಹ್ಞೂ
ಒಮ್ಮೆ ಆವಾಜ್ ಬಂತು, ನಾ ಹೊರಗೆ ಬಂದೆ. ಬಂದು ನೋಡಿದ್ರಾಗ ಯಾರೂ ಇದ್ದಿದ್ದಿಲ್ಲ.
ಹ್ಞೂ
ಆಮೇಲೆ ಎಲ್ಲ ಸ್ಟೂಡೆಂಟ್ಸ್ ಆ್ಯಸ್ it is ಅವರು ಎಲ್ಲ ತಮ್ಮ ತಾವು ಪಾಠ ಮಾಡ್ಕೊತ ಕೂತಿದ್ರು. ನಾ ಬೆಡ್ರೂಮ್ ಕಡೆ ನೋಡಿದೆ, ಡೋರ್ ಲಾಕ್ ಇತ್ತು.
ಹ್ಞೂ
ಡೋರ್ ಲಾಕ್ ನಾನು ತೆಗಿಲಕ್ಕೆ ಹೋದೆ, ಲಾಕ್ ಒಳಗಿಂದ ಲಾಕ್ ಮಾಡ್ಕೊಂಡಿದ್ದೆ ಸರ್.
ಹ್ಞೂ.
ಆಮೇಲೆ ಮತ್ತೊಂದು ಅಲ್ಲೇ ಇದು ಅಲ್ಲೇ ಮತ್ತೆ ಆಜು ಬಾಜು ಇದ್ದವರು ಅವ್ರು ಕರೆದು ಕೇಶಿಂದ ಲಾಕ್.